ಮದ್ಗೊಂಡು ಮುತ್ತ ಹೇಳ್ತಿದ್ರು ಅಭಿಮಾನ ಬಿಟ್ಟು ಜೋಳಿಗೆ ಹಾಕಿ ಬೇಡ ಅಭಿಕ್ಷಾ ಇಲ್ಲದಿದ್ರೆ ಶಿಕ್ಷೆ ಅಂತಕ್ಕಂಥ ಮಾತ ಹೇಳಿರುತ್ತ ಅದಕ್ಕೆ ಪುಣ್ಯಾತ್ಮರಿ ಇವತ್ತು ಧರ್ಮ ಸಭೆ ಅದು ಇವತ್ತು ಧರ್ಮ ಸಭೆ ಇದು ಎಂತ ಧರ್ಮ ಸಭೆ ಅಂತಕ್ಕಿದ್ರೆ ಪುಣ್ಯಾತ್ಮರಿ ಎಂತ ಧರ್ಮ ಅಂತಕ್ಕಂದ್ರೆ ಏನಾಗತ್ತಿದ್ರೆ ಅವ್ರಿಗೆ ಹಾ ಹಾ ಎಲ್ಲಿ ಅದಕ್ಕೆ ಪುಣ್ಯ ಭಂಡಾರದೊಳಗನ ಜಗತ್ತ ಬ್ರಹ್ಮಾಂಡ ಅಂತಕ್ಕಂಥ ಅಂತಕ್ಕೇನು ಏನ್ ಚಂದ ಕಾಂತಾದ ಧರ್ಮ ಭಸ್ಮ ಭಂಡಾರದೊಳಗ ಉಳುದಾದ ಧರ್ಮಾತ್ ಅಕಸ್ಮಾತ್ ನೀವು ಎಷ್ಟು ಪುಣ್ಯವಂತರಿದ್ದೀರಿ ಅಂತ ಕೇಳಿದ್ರೆ ಭೋನಿಗೆ ನಿಮ್ಮನ್ನ ಕರೀತಾರ ಒಳ್ಳೆ ಕಾರ್ಯಕ್ಕೆ ನಿಮ್ಮನ್ನ ಕರೀತಾರ ಆ ಕರೆಯುವಂಥ ಸಂದೊಳಗೆ ನಮ್ಮನ್ನ ಅಷ್ಟು ಶ್ರದ್ಧೆಯಿಂದ ಕರೆಯಾಕೈತರ ನಾವು ಹೆಂಗಿರ್ಬೇಕು ಅಂತಕ್ಕಂಥದ್ದು ಒಂದು ಸಲ ನೀವು ವಿಚಾರ ಮಾಡಿದಿರಂದ್ರ ಈ ಧರ್ಮ ಗಟ್ಟಿಯಾಗಿ ಉಳಿಲಿಕ್ಕೆ ಸಾಧ್ಯದ ಬಂದು ಧರ್ಮ ಗಟ್ಟಿಯಾಗಿ ಉಳಿಲಿಕ್ಕೆ ಸಾಧ್ಯ ನಾವ್ ಹೆಂಗಿರ್ಬೇಕು ಅಂತಕ್ಕಂಥದ್ದು ಯಾಕಂದ್ರೆ ಜಗತ್ತು ಹೇಳ್ದಂಗೆ ಯಾರೂ ಕೇಳುದಿಲ್ಲ ನಾವ್ ಹೆಂಗ ಮಾಡ್ತೇವೆ ಹಂಗೆ ಜಗತ್ತು ಮಾಡ್ತೇವೆ ನಾವ್ ಹೇಳಿದಂಗೆ ಯಾರು ಕೇಳದಿಲ್ಲ ನಾವ್ ಹೆಂಗ್ ಮಾಡ್ತೀವಿ ಅದನ್ನು ನೋಡಿ ಜಗತ್ತು ಮಾಡ್ತದ ಪುಣ್ಯಾತ್ಮರು ಇವತ್ತು ನೋಡ್ರಿ ಹಿಡ್ಕಲ್ದಾಗ ನಡ್ದದ ಬಸ್ತಾಡ್ದಾಗ ನಡ್ದದ ಆ ಮುಮ್ಮೆಟ್ಟು ಗುಡ್ದಾಗ ನಡ್ದದ ಕೌಲ್ ಗುಡ್ದಾಗ ನಡ್ದದ ಆ ಪಡ್ಸಲಿ ಒಳಗೆ ಪೂಜ್ಯರು ಮಾಡಿರ್ತಕ್ಕಂತ ಹಲವು ಕಡೆನೂ ಕೂಡ ಪುಣ್ಯಾತ್ಮರು ಇವತ್ತು ಎಲ್ಲಿ ಬೇಕಾದ್ರೂ ಕೂಡ ಸಿದ್ಧರ ಸಂದೇಶಗಳು ಸಾರ್ತಾ ಇದೆ ಈ ಪುಣ್ಯಾತ್ಮ ಭಕ್ತರು ಏನು ಮಾಡ್ಯಾರಂತ ಕೇಳಿದ್ರೆ ತಮ್ಮ ಮನೆಯಾಗ ಮಕ್ಕಳ ಕೈಯಾಗ ನೂರು ರೂಪಾಯಿ ಕೊಡ್ಬೇಕಾದ್ರೆ ವಿಚಾರ ಮಾಡ್ತಾರ ಭಂಡಾರದ ಜೋಳಿ ಬಾಗಿಲಿಗೆ ಬಂದಾಗ ಹಿಂದೂ ಮುಂದೆ ನೋಡ್ಲಾರ ಧರ್ಮದ ಕಾರ್ಯವನ್ನು ಮಾಡಿರಲಿ ಬಂಧುಗಳ ಅನಂತ ಅನಂತ ಧನ್ಯವಾದಗಳು ನಿಮಗ ಅನಂತ ಧನ್ಯವಾದ ಯಾಕಂದ್ರೆ ಈ ಕಾರ್ಯ ಆಗಬೇಕಾದ್ರೆ ಮನಸ್ಸಿಗೆ ನಿಮ್ದು ಒಂದ ಆಗುದಿಲ್ಲ ಎಲ್ಲರೂ ಕೈ ಸೋಡಿಸ್ಬೇಕು ಚಪ್ಪಾಳೆ ಕೂಡಬೇಕಾಗ್ತದ ಅದಕ್ಕೆ ಬಂಧುಗಳೇ ಅಂತ ಅಪರೂಪ ಕಾರ್ಯವನ್ನು ಮಾಡತಕ್ಕಂತ ಈ ಧರ್ಮದ ಕಾರ್ಯ ಪುಣ್ಯಾತ್ಮ ಏನು ಅಂತ ಕೇಳಿದ್ರೆ ಎರಡು ಕೈಲೇ ದುಡಿದತ್ತ ಧರ್ಮ ಅಂದ್ರೆ ಏನು ಎರಡು ಕೈಲೆ ದುಡಿದು ಒಂದು ಕೈಲಿ ತಿನ್ನುದ ಅದಕ್ಕೆ ಪುಣ್ಯಾತ್ಮರೆ ನಿಜವಾಗಿರ್ತಕ್ಕಂಥ ಧರ್ಮ ಏನು ಅನಿಸ್ಕೋದ ಕೇಳಿದ್ರ ಓಂ ಅಂತಕ್ಕಂಥ ಋಷಿ ಯೋಗ ಮಾಡ್ತಿದ್ದ ಯೋಗ ಮಾಡೋ ಕಾಲಕ್ಕೆ ಪುಣ್ಯಾತ್ಮರೆ ಹೋಗಿ ಸಂದೇಶ ಮೂಡ್ತಾರ ಕೈಲಾಸಕ್ಕೆ ಆಸು ಪಾತಾಳದಾಗ ಓಂ ಋಷಿ ಅಂತಕ್ಕಂಥ ಭಕ್ತಿ ಮಾಡಾಕತ್ತ ಆ ಪುಣ್ಯಾತ್ಮನ ಭಕ್ತಿಗೆ ಮಿಗಿಲಾದದ್ ಯಾರೂ ಇಲ್ಲ ಅಂದಾಗ ಅವಾಗ ಪುಣ್ಯಾತ್ಮರೇ ಇಂದ್ರ ವಿಚಾರ ಮಾಡ್ತಾನ ನಾನು ಪರೀಕ್ಷೆ ಮಾಡ್ಬೇಕವ್ರು ನಾನು ಪರೀಕ್ಷೆ ಮಾಡ್ಬೇಕು ನಾನು ಪರೀಕ್ಷೆ ಮಾಡ್ಬೇಕಂದ ಅವಾಗ ಹೇಳ್ತಾನ ಪರಮಾತ್ಮ ಸೋಲಿಲ್ಲ ನೀನ್ ಹೋಗ್ಬೇಡ ನಿನ್ನ ಭಕ್ತನ ಪರವೈಸಿ ಮಾತನಾಡ್ಬೇಡ ಅವ್ನು ಬರ್ತ ನಾನು ತಿಳ್ಕೊಂಡು ಹೇಳ್ತಾನ ಇಂದ್ರ ಪುಣ್ಯಾತ್ಮರೇ ಗರುಡನಾಗ್ತಾನ ಶಿವಹಂಸ ಪಕ್ಷಿ ಆಗ್ತಾರೆ ಇಬ್ರು ತೆಳಗಿ ಬರ್ತಾರೆ ಭಗವಂತ ಋಷಿ ತನ್ನ ಲೋಕದೊಳಗ ತಲ್ಲಿನಾಗಿದ್ಬಿಟ್ಟು ಧ್ಯಾನದೊಳಗೆ ತಪಸ್ಸಿನೊಳಗೆ ಆ ಪಕ್ಷಿ ಒಂದು ಋಷಿಯನ್ನು ಆಶ್ರಯಿಸ್ತದ ಕಣ್ಬಿಟ್ಟು ನೋಡಿದ ಅವಾಗ ಗರುಡನಾಗಿರ್ತಕ್ಕಂಥ ಇಂದ್ರ ಕೇಳ್ತಾನೆ ನನ್ನ ಆಹಾರಕ್ಕಾಗಿ ನನ್ನ ಹುಟ್ಟಿ ಉಪ್ಪಸ ಒಂದೇ ಒಂದದ ನೀನು ಅಂತ ಕೇಳ್ತಾನೆ ಕೊಡುದಿಲ್ಲ ಯಾವಾಗ ಪುಣ್ಯಾತ್ಮ ನನ್ನ ಆಶ್ರಯನ ಬಯಸದ ಬೆಣ್ಣಿಗೆ ಬಿದ್ದದ ಹೊಟ್ಟೆಲಿ ಹುಟ್ಟಿದ ಕೊಡಬೇಕ್ರೆ ಬೆಣ್ಣಿಗೆ ಬಿದ್ದದ್ ಕೊಡುದಿಲ್ಲ ಅಂತ ತಿಳ್ಕೊಂಡು ಸರ್ತಿ ಹೇಳ್ತದ ಆವಾಗ ನಿನಗೆ ಅಕಸ್ಮಾತ್ ಹಸಿವನಾಗಿತ್ತಂದ್ರ ನನ್ನ ಸೆರೆದೊಳಗಿಂದ ಮಾಂಸ ನಿನಗೆ ಕೊಡ್ತೇನು ಕರೆ ಪಕ್ಷಿ ಮಾತ್ರ ನಾನು ಕೊಡುದಿಲ್ಲಂದ ಆಗಲಿ ಕೊಟ್ಬಿಡಂದ ಆ ಕಡಿ ತರಿಸಿದ್ರು ಆ ಋಷಿ ತನ್ನ ಶರೀರದ ಮಾಂಸವನ್ನು ಕತ್ತರಿಸಿರ್ತಕ್ಕಂಥ ಪ್ರಸಂಗದೊಳಗೆ ಎಷ್ಟು ಹಿಟ್ಟು ಕೂಡ ಪರಡಿ ಮೇಲೆ ಅವಾಗ ಭಗವಂತ ತಿಳ್ಕೊಂಡ ನನ್ನ ಕೊನೆ ಪರೀಕ್ಷೆ ತಿಳ್ಕೊಂಡು ಓಂ ಋಷಿ ಹೋಗಿ ತಾನೇ ತಕ್ಕಡಿ ಕೊಟ್ಟು ಬಿಟ್ಟ ಅವಾಗ ಗರುಡನಾಗಿರ್ತಕ್ಕಂಥ ಇಂದ್ರ ಪ್ರತ್ಯಕ್ಷ ಆಗ್ತಾನ ಹಂಸ ಪಕ್ಷಿ ಆಗಿರ್ತಕ್ಕಂಥ ಶಿವನು ಕೂಡ ಪ್ರತ್ಯಕ್ಷ ಆಗ್ತಾನ ನಿನ್ನ ಪರೋಪಕಾರ ಧರ್ಮದ ಕಾರ್ಯಕ್ಕೆ ನಾವು ಮೆಚ್ಚಿದೀವಿ ಏನ್ ಬೇಡ್ತಿವಿ ಬೇಡು ಅಂತಕ್ಕಂಥ ಮಾತ ಹೇಳ್ತಕ್ಕ ಇದು ಧರ್ಮ ಅನ್ಸ್ಕೋತ ಧರ್ಮ ಇದಕ್ಕೆ ಧರ್ಮ ಸಭೆ ತಸರಿರ್ತಾರೆ ಧರ್ಮಸಭೆ ಅಂತಕ್ಕಂಥದ್ದು ಅದಕ್ಕೆ ಪುಣ್ಯಾತ್ಮರೇ ಈ ಧರ್ಮಸಭೆಯೊಳಗೆ ಗೀತೆಯೊಳಗೆ ಅರ್ಜುನ ಕೂಡ ಪುಣ್ಯಾತ್ಮರೇ ಪರಮಾತ್ಮ ಹೇಳ್ತಾನೆ ಅನಿತ್ಯಾನೇ ಶರೀರಾನೇ ಇವೋ ನೈವ ಶಾಶ್ವತ ನಿತ್ಯ ಮರ್ತಿಯೋ ಸನ್ನಿತ ಕರ್ತವ್ಯೋ ಧರ್ಮ ಸಂಗ್ರಹ ಕರ್ತವ್ಯ ಧರ್ಮ ಸಂಗ್ರಹ ನೀನು ಕರ್ತವ್ಯ ಏನು ಅಂತ ಕೇಳಿದ್ರೆ ನೀವು ತಗೊಂಡು ಬಂದು ಶರೀರ ಸುಳ್ಳದು ಅನಿತ್ಯಾನಿ ದುಡ್ಡು ದೊಗಾನಿ ಭೂಮಿ ಸೀಮೆ ಎಲ್ಲ ಸುಳ್ಳದ ನೀ ತಗೊಂಡು ಬಂದ ಈ ಶರೀರ ಸೊಳ್ಳದ ಆದ್ರೆ ನೀನೇನ್ ಮಾಡ್ಬೇಕಾಗಿತ್ತು ಅಂತ ಕ ಒಬ್ಬ ಜ್ಞಾನಿ ಬರೀತಾನೆ ಕಾಯ ಕರಗುತ್ತಿದೆ ಆವಿಷ್ಯ ಸರಿಯುತ್ತದೆ ಸಮಯ ಜರಿಯುತ್ತದೆ ನೀನು ಹರಪೂಜೆ ಗುರು ಸೇವೆ ವರಪುಣ್ಯ ಧರ್ಮದ ಕಾರ್ಯ ಆಗಬೇಕಂತಕ್ಕಂಥ ಮಾತು ಹೇಳಕ್ಕೆ ಕರ್ಕೊಂಡು ಅದಕ್ಕೆ ಧರ್ಮಕ್ಕಾಗಿ ಇವತ್ ನಾವೆಲ್ಲ ಜಗತ್ತಿನ ಮದಗೊಂಡ ಮುತ್ತ ಇಷ್ಟು ಕೊಂಡಾಡ ಕತ್ತಿದೀವಿ ಹಾಡಕ್ಕೆ ಹೊರಸಾಕತ್ತಿದೀವಿ ಪುಣಾತ್ಮರ್ ಅವ್ರ ಬಾಲ್ಯದ ಘಟನೆಯನ್ನು ನಾನು ಒಂದ್ಸಲ ಕೇಳಿದಾಗ ಮಠದೊಳಗೆ ಎಣ್ಣೆ ಹಚ್ಚುವಂತ ಸಂದರ್ಭದಲ್ಲಿ ವಾಕಿಂಗ್ ಹೋಗೋ ಸಂದರ್ಭದಾಗ ನಮ್ಗೋಡ್ರ್ಯಾ ನೀವೆಲ್ಲ ಹಾಡ ಹಾಡಿದ್ರೆ ಒಂದು ಪದ್ಯ ಹಾಡಿದ್ರೆ ನಿಮ್ಗೆ ಐದ್ನೂರು ಕೊಡ್ತಾರ ನೂರು ಕೊಡ್ತಾರ ಎರಡ್ ನೂರು ಕೊಡ್ತಾರ ನಾನು ಬೆಳತಾ ಹಾಡ್ಲಕ್ ಹೋಗ್ಬೇಕಂದ್ರೆ ಸವಾರ್ ರೂಪಾಯಿ ಕೊಡ್ತಿದ್ರು ಎರಡು ರೂಪಾಯಿ ಕೊಟ್ಟು ಎತ್ತಿನ ಗಾಡಿ ಮಾಡ್ಕೊಂಡು ಹೋಗ್ತೀವಿ ನಿಮ್ಮ ದಯವಿ ಚಲೋತಿವಿ ಅಂತಿದ್ದಾವ್ ಪ್ಪ ಹೆಂಗ್ರಿ ಇವತ್ತು ಸಾವಿರ ರೂಪಾಯಿ ಕೊಟ್ಟಾಗ ಇನ್ನ ರೊಕ್ಕ ಕಡಿಮೆ ಅಂದಾಗ ಪಟ್ಟೆಗೆ ಊಟ ಸಿಗ್ತದಾಗಿತ್ತು ಹುಗ್ಗಿ ಸಿಗ್ತಿದ್ದೋ ತಿಳ್ಕೊಂಡು ಹಾಡಕ್ಕೆ ಹೋಗ್ತಿದ್ದೆ ತಿಳ್ಕೊಂಡು ಇವತ್ತು ಮನಿ ಬಾಗಿಲಿಗೆ ಬರಾಕತ್ತ ಗಾಡಿಗಳು ಇವತ್ತು ಮನಿ ಬಾಗಿಲಿಗೆ ಆದರೂ ಕೂಡ ಪುಣ್ಯಾಪ್ಪ ಕೊರತೆ ಆಗಕತ್ತೈತೆ ಅವ್ರ ಪದ್ಯಗಳು ಎಂತಾಗಿದ್ದು ಅಂತ ಕೇಳಿದ್ರೆ ಅವ್ರ ಪದ್ಯ ಎಂಥಾಗುತ್ತಿದ್ರೆ ಮೈ ರೋಮಾಂಚನಗೊಳ್ತದ ಬರ ಬಿದ್ದ ಮೇಲೆ ಗುರ ಬರುವಲ್ಲ ರೋಣಿ ಇಷ್ಟ ನಾವು ಮುಂದೆ ಮುಂದೇನೈತೆ ಮುಂದೆ ಏನೈತೆ ದುಡ್ಡು ಹತ್ತೈತೆ ನಾನು ಭಾಳ ಬೇರಿಕೆ ಮೇಲೆ ಹಾಡಿದಾಗ ಎಂತೆಂಥ ಜಗದ್ಗುರುಗಳು ಸಹಿತ ಏನು ಹೋ ಪುಣ್ಯಾತ್ಮ ಎಲ್ಲಿ ತಂದಿದ್ದಿತ್ತು ಅದಕ್ಕೆ ಎಲ್ಲಿ ತಂದಿದೆ ನಮ್ಮಂಗ ಹುಟ್ಟಿ ಬಂದಿಲ್ಲ ಅವರ ಪರಮಾತ್ಮಗೆ ಹೇಳಿ ಬಂದಾರ ಹೇಳಿ ಕರ್ಸ್ಕೊಂಡ ಈ ಧರ್ಮವನ್ನು ಉದ್ಧಾರ ಮಾಡ್ಲಕ್ ನಿನ್ನಿಂದ ಸಾಧ್ಯದ ನೀವು ಬರ್ಬೇಕಂತ ತಿಳ್ಕೊಂಡು ಅಮ್ಮೋಗಿಸಿದವ್ರನ್ನ ಕರ್ಸ್ಕೊಂಡಾನ ಕೆಲಸ ಮುಗದಾರ ನಾ ಹೇಳಿ ಹೋಗ್ತೇನೆ ನಸ್ಕಿನ ನಾಲ್ಕು ಗಂಟೆಗೆ ಬ್ಯಾಂಕ್ ಲಾಕ್ ಆಗ್ತದೆ ಯಾರು ಏನು ಬೇಡ್ಕೊತೀರ ಬೇಡ್ಕೊಡುತ್ತೋ ಹೋಗಾಗ ಹೇಳಿ ಹೋಗ್ಯಾರ ಬರಾಗ ಹೇಳಿ ಬಂದಾರ ಪುಣ್ಯಾತ್ಮ ಸಾಮಾನ್ಯ ಮಹಾರಾಜ್ ತೊಟ್ಲಾಗಿರಾಗ ಗುರುಗಳು ತೊಟ್ಲಾಗಿದ್ದಾಗ ಹೇಳಿದಿರತ್ತ ಇವು ನಾಳೆ ಜಗ ಬೆಳಗು ಮಗ ಆಗ್ತಾನ ತಿಳ್ಕೊಂಡು ಹೇಳ್ತಿರತ್ತ ಈಗ ನಮ್ಮ ಮಕ್ಕಳವ್ರಿಗೆ ಕೇಳ್ತಾರೆ ಬರ ಬಿದ್ದ ಮೇಲೆ ಕುರ ಹಡದರ ಪರವಲ್ದ ಮೇಲಾಗೋಣಿ ಹಿರಿಯರು ರೋಣಿ ಆದರ ನೀರ ಹರ್ಯಬ ಓಣಿ ಓಣಿ ನೀರ ಹರ್ಯಬ ಓಣಿ ಓಣಿ ಒಣಗಿ ಹೋದು ಹೊಳಿಯ ಸಿನ್ನಿ ಖಾಲಿ ಉಳದು ತನಗೋಳ ಕಣ್ಣಿ ಖಾಲಿ ಉಳದು ತನಗೋಳ ದ್ ಗೂಟಗ ಉಳ್ಳದು ತನಗೋಳ ಕಣ್ಣಿ ರೈತರ ತರ ಮಾಡಿ ಸ್ವನ್ನಿತ್ ಕೀರ್ತನ ಮಾಡವ್ರಲ್ಲ ಕೀರ್ತನ ಮಾಡಲಕ್ಕ ಮುಳುಗಿ ವಾದು ಮಟ್ಟಿ ಅಮಿನಿ ಏನೋ ನುಡಿಗೊಳ್ರಿ ರಾತ್ರಿ ಎರಡು ಗಂಟೆಕ್ಕೆ ಬಿಸಿ ಏರಮ್ಮ ಪದ ಬೇಕಂದಿದೀ ಬರಕಾಗಿ ಎಲ್ಲ ಮಾಡಿರೋ ಪದ ಅಂದ್ರವ್ರು ಯಪ್ಪ ಮನ್ಕೊಂಡಿ ಯಾವಾಗ ಪದ ಮುಗಿಸಿರವಾಗ ಅಂದಾಗ ತೆಲಾಗ ಹುಳ ಹಾಕಿ ಮಲ್ಕೊಂಡಿದ್ದು ನಿದ್ದೆಂಗೆ ಹಾಕತ್ತೋ ಎರಡು ಗಂಟೆ ತನಕ ಪದಾನ ಮಾಡಿ ಬರ್ಕೊಂಡ್ಬಿಡತ್ತೆ ಅವ್ರು ಎಂಥದ್ದು ಸರಸ್ವತಿ ಅವರು ನಾಲ್ಗಿ ಮೇಲೆ ಕುಣಿತಿದ್ರು ಲಕ್ಷ್ಮಿ ಪತಿ ಆಗಿದ್ರು ಅವರು ಲಕ್ಷ್ಮಿ ಪತಿ ಆಗಿದ್ರ ಹಿಂದಿನ ನೀನೆಲ್ಲ ನೋಡಿರ್ಬೇಕು ಊಟದ ಹಾಲ ಸ್ಲ್ಯಾಪ ಐವತ್ತು ಸಾವಿರ ಕಡಿಮೆ ಇದ್ದು ಐವತ್ತು ಸಾವಿರ ಹಪ್ಪಗಳು ಮಲ್ಕೊಂಡು ಬಿಟ್ರು ತಿವಾರಿ ಸಾವುಕಾರ ಬಂದು ಆರು ಗಂಟೆಗೆ ಅಪ್ಗಳದಾರ ಹಂಜಿಗೆ ಅಪ್ಪ ಅಪ್ಪಗಳು ಎಲ್ಲದಾರಪ್ಪ ಮಕ್ಕಳ ಯಾರ ಮ್ಯಾಲ ಹೋಗ ತಿವಾರಿ ಸಾವುಕಾರ ಏನು ಮ್ಯಾಲ ದೇವ್ರಿಗೆ ಕರ್ಕೊಂಡು ಹೋಗಿ ಬರೋ ನನ್ಕ ಮುಖ ತಕ್ಕ ಮುಖ ತೊಕೊಂಡು ಬಂದು ಕೂತ್ರು ಐವತ್ತು ಸಾವಿರ ಬಂಡಲ್ ಆಗಿನ ಕಾಲಕ್ಕೆ ಇಪ್ಪ ಹತ್ತು ಹತ್ತು ಇಪ್ಪತ್ತು ವರ್ಷ ಹಿಂದೆ ಐವತ್ತು ಸಾವಿರ ಬಂಡಲ್ ತಂದು ಹಪ್ಪಗಳು ಕೈಯಾ ಕೊಡ್ತಾನ ಸಾವು ಯಾಕೆ ಕೊಡಾಕತ್ತೀರಿ ಯಾಕೆ ಕೊಡಾಕತ್ತೀರಿ ಗುಡ್ಡದ ಮೋಕ್ಷದ ಕನಸಿನಾಗ ಬಂದಿದ್ದ ನೀನೇನು ಊಟದ ಹಾಲ ಸ್ಲ್ಯಾಪ್ ಹಾಕತ್ತಿರತ್ತ ಎಷ್ಟು ಕಡಿಮೆ ಬಂದಂತೆ ನನ್ನ ಮಗನ ಕೈಯಲ್ಲಿ ತಂದು ಕೊಡೋ ಥೇಳ ತಿಳ್ಕೊಂಡು ಕೂತಿದ್ರು ಮಗ ಒಬ್ರು ಭಕ್ತರು ಬೇಡ್ಕೊಂಡಿದ್ರು ಆ ಕೇಳಿದ್ರೆ ಪುಣ್ಯಾತ್ಮ ನನ್ನ ಕೆಲಸ ಆಗೇತಿ ನಿನಗರೇ ತೊಪ್ಪಕೊಂಡೇನೆ ತೊಪ್ಕೊಂಡೇನೆ ನಿನಗ ಕೊಡ್ಲೇ ತಳಗ ಮಠ ಕೊಡ್ಲೇ ತಪ್ಪು ಹಿಡ್ಕೊಂಡು ಕೂತು ಹೋದ್ ಗುಡ್ಡದ ಮುಂದೆ ಕೌಲು ಹಚ್ಚನಕ್ಕೆ ನಿನಗ ಕೊಡೋದಂದ್ರೆ ಬಲ ಕೊಡು ತೆಳಗ ಕೊಡಂದ್ರೆ ಎಡ ಕೊಡು ತೆಳಗ ಕೊಡೋ ಕೇಳಿಬಿಟ್ಟು ಧರ್ಮದ ಕಾರ್ಯ ಪುಣ್ಯಾತ್ಮ ಧರ್ಮದ ಕಾರ್ಯ ಅದಕ್ಕೆ ಒಂದು ಮಾತು ಹೇಳ್ತಿದ್ರು ಪುಣ್ಯಾತ್ಮರಿ ಈ ಲೋಕದೊಳಗೆ ನಾವೆಲ್ಲರೂ ಒಂದು ದಿವ್ಸ ಒಂದು ದಿವಸ ಹೋಗಾವ್ರದ ಅವ್ರ ಹೆಸರು ಮೇಲೆ ಮಾಡ್ತಕ್ಕಂತ ಕಾರ್ಯ ಮಾತ್ರ ಹಿಂದೆ ಉಳಿಬೇಕು ಪುಣ್ಯಾತ್ಮರು ಆ ಪುಣ್ಯಾತ್ಮ ಒಪ್ಪತ್ತು ಊಟ ಸಿಕ್ಕದ ಒಪ್ಪತ್ತು ಸಿಕ್ಕಿಲ್ಲ ಉಟ್ಕೊಳ್ಳ ಸರಿಯಾಗಿ ದೋತ್ರ ಸಿಕ್ಕಿಲ್ಲ ಅವರು ಪುಣ್ಯದಿಂದ ನಾವೇ ಮೂವತ್ತು ಲಕ್ಷ ಗಾಡಿ ಒಳಗೆ ತೆರಿಗೆ ಅವರ ಆಶೀರ್ವಾದದಿಂದ ಅವರದು ಉಪಕಾರ ಸ್ಮರಣೆ ನಮಗೆ ಯಾವತ್ತು ಮನಸ್ಸೇ ಇತ್ತು ಅಂದ್ರೆ ಪುಣ್ಯಾತ್ಮರೇ ಅದು ನಡಿಲಿಕ್ಕೆ ಸಾಧ್ಯ ಅದೇ ಕಲ್ಪನೆ ಇಟ್ಟುಕೊಂಡ ಪುಣ್ಯಾತ್ಮರೇ ಧರ್ಮಕ್ಕೆ ಮೊದಲು ಏನು ಮುಟ್ಟಿಸ್ಬೇಕು ಅಂತ ಕೇಳಿದ್ರ ಮಾನವನ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕನ್ನ ಶಿಕ್ಷಣನೇ ಮೂಲ ತಳಹದಿಯನ್ನು ಕೊಂದು ಪುಣ್ಯಾತ್ಮರೇ ಶಿಕ್ಷಣ ಸಂಸ್ಥೆ ಆರಂಭ ಮಾಡಿರ್ತಕ್ಕಂಥದ್ದು ಆರಂಭ ಮಾಡಿರ್ತಕ್ಕಂಥ ಅದಕ್ಕೆ ಪೂಜ್ಯರು ಕೂಡ ಬಂದಿರತಕ್ಕಂಥ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಪುಂಗಪ್ಪರೆ ಧರ್ಮ ನಮ್ಮನ್ನು ಕಾಯ್ತದ ಯಾರ ಧರ್ಮವನ್ನು ಕಾಪಾಡ್ತೀರಿ ಆ ಧರ್ಮ ನಮ್ಮನ್ನು ಕಾಯ್ತದ ಅದಕ್ಕೆ ನಾವೆಲ್ಲ ಧರ್ಮದ ಕಡೆ ನಡೀಬೇಕಾಗಿತ್ತು ಧರ್ಮ ಅರ್ಧ ಕಾಮ ಮೋಕ್ಷ ನಾಲ್ಕು ಪುರುಷಾರ್ಥ ಒಳಗೊಂಡ ತಿಳ್ಕೊಂಡು ಮಾನವರಿಗೆ ನಾಲ್ಕು ಪುರುಷಾರ್ಥ ಹೇಳ್ಯಾರ ಮೊದಲಿಗೆ ಧರ್ಮನ ಹೇಳ್ಯಾರ ಮೊದಲಿಗೆ ಧರ್ಮನ ಹೇಳ್ಯಾರ ನೀವು ಸಂಸ್ಕೃತ ಕಲೀರಿ ಏನಾರ ಕಲೀರಿ ಮೊದಲು ಏನ ಕಲೀರಿ ಕರೆ ಪುಣ್ಯಾತ್ಮರ ಮಾನವನಾಗಿ ಬದುಕೋದು ಮಾತ್ರ ಕಲಿಬೇಕಾಗಿತ್ತು ಇವತ್ತನ ದಿನಮಾರದೊಳಗೆ ಮಾನವನಾಗಿ ಬದುಕೋದು ಅದಕ್ಕೆ ಬಸವಣ್ಣ ಹೇಳಿದ ಇವನಾರವ ಇವನಾರವ ಇಂಥ ಸತ್ತು ಬುದ್ಧಿ ನನಗೆ ಕೊಡಬೇಕು ನಿಜಗುಂಡ್ರ ಬೇಡ್ಕೊಂಡು ಬೇಡ ಬೇಡವ ನಿಮ್ಮನುಭವ ಬಹುದೊಳಗ ತಿಳ್ಕೊಂಡು ಏನ್ ಬೇಡ್ಕೊತನು ಸದ್ಗುಣಗಳನ್ನ ಕೊಡುತ್ತೆ ಅದಕ್ಕೆ ಇವ್ ನಮ್ಮವಲ್ಲಪ್ಪ ನಮ್ಮವಲ್ಲ ನಾ ಶಾಣೆ ಆದಿನಿ ದಟ್ಟಿ ಎಂತ ಗದ್ದಲಕ್ಕೆ ಬೇಡಪ್ಪ ಪುಣ್ಯ ಬಲ್ಲವೂ ಕೂಡ ನಾ ಬಲ್ಲವನ್ನ ತಿಳ್ಕೊತ ಹೋಗುದಿಲ್ಲ ಸಿದ್ದೇಶ್ವರಪ್ಪಳ ಮುಂದೆ ನಾನು ಪ್ರವಚನ ಮಾಡ್ತೀನಿ ಕೆಡುವ ಕಾಯದ ಸಫಲ ಬಾವುದತ್ತು ನಿಜಗೊಂಡ್ರ ವಾಕ್ಯ ವಾಕ್ಯ ನಾನು ಅರಿಯುವುದು ಅಂತಕ್ಕಂಥ ಒಂದು ಮಾತೈತಿ ಅಲ್ಲಿ ಪುಣ್ಯಾತ್ಮರೇ ಪರ ಇದ್ದಾತ್ ನಾನು ಮಾತನಾಡಿ ಅಪ್ಗಳ ನೀ ತಪ್ಪೇನು ಸಹಿತ ಹೇಳಿಲ್ಲ ನನಗ ನೀ ತಪ್ಪಿದ ಹೇಳಿಲ್ಲ ಒಂದು ಮಾತು ಹೇಳಿ ಸಿದ್ದೇಶ್ವರಪ್ಪಗಳ ಅಮರೇಶ್ವರ ಸ್ವಾಮೀಜಿ ಅವ್ರು ಎಷ್ಟು ಚೆನ್ನಾಗಿ ಮಾತನಾಡ್ತೀರಿ ಎಷ್ಟು ಒಳ್ಳೆಯ ಮಾತನಾಡ್ತೀರಿ ಅಂದಾಗ ನನಗೆ ಗೊತ್ತಾಗಿ ಬಿಡ್ತು ಹೊರಗೆ ಬಂದು ತಿಳ್ಕೊಂಡು ನನ್ನ ವಾಣಿ ಒಳಗೆ ಮಾತು ತಪ್ಪೇ ಅಂತ ತಿಳ್ಕೊಂಡು ಇದಕ್ಕೆ ಜ್ಞಾನಿ ಅಂತ ಇವರಿಗೆ ಗಂಗೆ ಅಂತ ಕರೀತಾರೆ ಮತ್ತೆ ಅದಕ್ಕೆ ಪುಣ್ಯಾತ್ಮರೆ ಯಾರು ಕೂಡ ನಾನು ನಾನು ಅಂತಕ್ಕಂಥದ್ದು ವಿದ್ಯಕ್ಕೆ ಏನು ಭೂಷ್ಯಕ್ತಕ್ಕಿದ್ರೆ ವಿನಯ ಆ ಭೂಷಣ ಅಂತಾರೆ ಯಾವನಲ್ಲಿ ಪುಣ್ಯಾತ್ಮರೆ ಕೂಡ ಏನೋ ನಾನು ದೊಡ್ಡ ನಾನು ಪೇಟ್ ಐತಿ ನಂದು ಆದೈತಿ ಇದೈತಿ ತಿಳ್ಕೊಂಡು ಯಾವ ಗೊದಲುಕು ಹೋಗ್ಬಾರ್ದು ಕಕಂಬರಿ ಶ್ರೀಮಠದೊಳಗೆ ಸಿದ್ದೇಶ್ವರಪ್ಪ ನಾವು ವಾಕಿಂಗ್ ಮಾಡೋ ಕಾಲಕ್ಕೆ ಗೆಳದ್ ಕೆಳಕೊಂಡು ಬರ್ರಿ ಸ್ವಾಮೀಜಿ ಅಂದ್ರು ಹಪ್ಪುಗಳು ಕೂಡ್ರ ಕಾಲಕ್ಕೆ ಸೈಬಣ್ಣ ಹಾಸಲಕ್ಕ ಹಾಸಲಾಕೊಂಡ ಹಾಸನ ತಗೊಂಡು ಓಡಿ ಬಂದ ಅವಾಗ ಹಪ್ಪುಗಳು ಮಾತಾಡು ಸನ್ಯಾಸಿಗಳಿಗೆ ಏನು ಹಾಕು ನೆಲ ಹಾಸ್ಕೊಳ್ಳೋದು ಮುಗಲು ಹಚ್ಕೊಳ್ದಾಕೆ ಬಂದು ಅಂದ್ರು ಅದಕ್ಕೆ ಬಂದುಗಡೆ ಈ ಜೀವನ ಅಂತಕ್ಕಂಥದ್ದು ಏನೈತೆ ಕೇಳಿದ್ರ ಬದುಕು ಬೊಗಸೆಯಲ್ಲಿ ಹಿಡದಿಟ್ಟ ನೀರ ಬಿದ್ದಂತೆ ಬಸಿದು ಹೋಗುವ ಮುನ್ನ ಬಳಸಿ ಕ್ಷಣ ವ್ಯರ್ಥವಾಗದಂತೆ ತಿಳ್ಕೊಂಡು ಹೇಳ್ತಾರೆ ನೀನೇನೇ ಮಾಡ ಹೋಗ್ತದೆ ಆದ್ರೆ ಹಾರು ಬಳಕೆ ನಾಲ್ಕು ಜನ ಇವತ್ತು ಪುಣ್ಯಾತ್ಮನ ಮೂಲಿ ಮೂಲಿಗೆ ಕರ್ನಾಟಕ ಮಹಾರಾಷ್ಟ್ರದೊಳಗ ಮದಗೊಂಡ ಮುತ್ತೆ ಇನ್ನೊಂದು ನಾಲ್ಕು ಒಪ್ಪ ತಿರುಗಬೇಕಾಗಿತ್ತು ಮದಗೊಂಡು ಮುತ್ತೆ ಇನ್ನೊಂದು ನಾಲ್ಕು ಒಪ್ಪ ತಿರುಬೇಕಾಗಿತ್ತು ತಿಳ್ಕೊಂಡು ಜನ ಕೊಂಡಾಡ್ತಾರೆ ಪುಣ್ಯಾತ್ಮ ನಾವು ಕೂಡ ಪರದೇಶ್ ಕಡ್ಕೊಂಡು ಉಣ್ಣುವಂತ ಗುರುನ ಕರ್ಕೊಂಡು ಬಿಟ್ಟು ಅಂತಕ್ಕಂಥದ್ದು ಇವತ್ತು ಪರದೇಶ ಆಗ್ತಕ್ಕಂಥ ಸಂದರ್ಭದ ಬಂಧುಗಳೇ ಅದಕ್ಕೆ ನಾನು ಒಂದು ಮಾತ ಹೇಳ್ತಾ ಇದ್ದೀನಿ ಇವತ್ತು ಮೊಗಶಿದ್ದನ ಪರಂಪರೆ ಇವರು ರೇವಣ ಸಿದ್ದೇಶನ ಪರಂಪರೆ ಇದು ನಾವೆಲ್ಲರೂ ಕೂಡಿದೀವಿ ನಾವು ಸನ್ಯಾಸಿ ಹೇಳೋದಕ್ಕೆ ಪುಣ್ಯ ಒಂದು ಗಿಡದ ಹಕ್ಕಿಗಳಿದ್ದಂಗ ಒಂದು ಗಿಡದ ಗಿಡದ ಎಲ್ಲರನ್ನು ಪ್ರೀತಿ ಮಾಡ್ತಕ್ಕಂಥ ಹೃದಯ ಇಟ್ಟುಕೋರು ಯಾರ್ಯಾರಿಗೆ ದೇವರು ಏನೇನು ಶಕ್ತಿ ಕೊಟ್ಟು ಯಾರು ಮೊದಲು ತಗೊಂಡು ಬಂದಿಲ್ಲ ಇಲ್ಲಿ ಬಂದ ಬಳಕ ಯಾರ್ಯಾರು ಹೆಚ್ಚು ಅನುಕೂಲ ಆಗೈತಿ ಅನುಕೂಲ ಮಾಡ್ಕೊಂಡಿದ್ರು ಆದ್ರೆ ಇನ್ನೊಬ್ಬರ ಮನಸ್ಸು ಇನ್ನೊಬ್ಬನ್ನು ಅಲ್ಲಗಳಿ ಅಲ್ಲಗಳಿತಕ್ಕಂಥದನ್ನ ಯಾವ ಕೂಡ ಯಾವ ವ್ಯಕ್ತಿಲಿ ಬರಬಾರದು ಒನ್ಯಾತ್ಮ ಇವತ್ತು ಮಾನಸಿಕೊಡೆಯವರು ಮಾಡ್ತಕ್ಕಂಥ ಕೆಲಸ ಅವ್ರು ಒಂದೇ ಮಾತಾಡಿದರು ನನ್ನ ನನ್ನ ಎದಿ ನಡುವೆ ಏನು ಮಾಡ್ತೀರಿ ಗೊತ್ತಿಲ್ಲ ನಮ್ಮಾರು ಅಂತಕ್ಕಂಥ ಅಭಿಮಾನಕ್ಕನ್ನು ಹಾಕೇನಿ ನಿಮ್ಗೆ ಹೇಳಬೇಕಾಗಿರ್ತಕ್ಕರೆ ನಾನು ಒಬ್ಬನಾಗೆ ಹೇಳಿಲ್ಲ ಅಂತಕ್ಕಂಥ ಮಾತು ಹೇಳಿದಾಗ ಆ ಮಾಡ್ತಕ್ಕಂಥ ಸನ್ಯಾಸಿಗಳು ಮಾಡ್ತಕ್ಕಂಥ ಕಾರ್ಯವನ್ನು ಇವತ್ತೊಬ್ಬ ಪ್ರಪಂಚಕ್ಕೆ ಮಾಡ್ತಾನಂದ್ರೆ ನಾವು ಯಾಕೆ ಸನ್ಯಾಸಿಗಳು ಹೋಗಬಾರ್ದು ಅಂತ ಆಲೋಚನೆ ಇಟ್ಕೊಂಡು ಬಂದುಬಿಟ್ಟಿದ್ವಿ ಬಂದುಬಿಟ್ಟಿದ್ವಿ ರೊಕ್ಕ ಮುಖ್ಯಲ್ಲ ಪುಣ್ಯಾತ್ಮ ರೊಕ್ಕ ಮುಖ್ಯಲ್ಲ ಪ್ರೀತಿ ಅದ ಪ್ರೀತಿ ಮುಖ್ಯದ ರಾಜಾಪುರ ಗ್ರಾಮದ ರಾಣಿ ಮ್ಯಾಲೆ ಕೊಡಿಸ್ತಾನಂದ್ರೆ ಅವರು ಎಷ್ಟು ತಕ್ಕ ಅಂತ ಕೇಳಿ ಎಷ್ಟೊತ್ತ ಕಣಿಸ್ತೀರಿ ಒಮ್ಮೆ ಆಣಿ ಮೇಲೆ ಅಂದ್ರೆ ಒಟ್ಟ ತೆಳಗ ಇಳಿಸ್ಕೊಂಡು ನೋಡಿ ನಡಿತೈತೆ ಹಂಗಿದ್ರೆ ಕುಣಿಸ್ತೀರಿ ನೀನು ಕೇಳಿ ಹಂಗಿಲ್ಲ ಹಂಗಾದ್ರೆ ಬ್ಯಾಡ ಹೃದಯ ಭಕ್ತರು ಹೃದಯದ ಏನು ಜಾಗ ಕೊಟ್ಟಿಲ್ಲ ಆಣಿಕಿತ್ತ ಹೆಚ್ಚಿನ ಜಾಗ ಭಕ್ತರ ಹೃದಯದೊಳಗೈತಿ ಅಂತಕ್ಕಂಥ ನಾವೆಲ್ಲ ಆಲೋಚನೆ ಅದಕ್ಕೆ ಅದಕ್ಕಪ್ಪ ಅವ್ರಿಗೆ ಧರ್ಮ ಅನ್ಸ್ಕೋತದೆ ಅಂತ ಧರ್ಮದ ಕಾರ್ಯವನ್ನ ಮಾನಸ ಜೋಡಿಯವರು ಎಷ್ಟೇ ಪ್ರಪಂಚದಾಗ ತೊಂದರೆ ತಾಪತ್ರೆ ಬಂದರೂ ಕೂಡ ಆ ಗುರುವಿನ ಕಾರ್ಯಕ್ಕೆ ಹಿಂದೂ ಸರಿಲಾರದು ಇಷ್ಟೆಲ್ಲ ಭಕ್ತ ಜನರನ್ನು ಕಟ್ಕೊಂಡು ಯಾಕಂದ್ರೆ ಮಾದೇ ಒಡಗಾಲಿ ಸಾಹ್ಕಾರ್ ಪೆಂಡಾಲ್ ಕೊಟ್ಟಾರ ಇನ್ಯಾರು ಸಕ್ರೆ ಕೊಟ್ಟಾರ ನಮ್ಮ ವಸಂತ ಭಾಳ ಜನ ಹೇಳಿ ನಮ್ನ ಮೀಟಿಂಗ್ ಕರೀರಲ್ ರೀ ನೀವು ಮೊನ್ನೆ ನಮ್ನ ಮೀಟಿಂಗ್ ಕರೀಲಿ ಅಂದ್ರೆ ನನ್ನ ಭಾವ ಏನು ಅಂತ ಕೇಳಿದ್ರೆ ಆ ಭಾಗದ ಒಬ್ಬ ಪುಣ್ಯಾತ್ಮ ಕೆಲಸ ಮಾಡಾಕತ್ತ ನಮ್ದೇ ಧರ್ಮದ ಕಾರ್ಯ ಮಾಡತ್ತಾನ ಅವನಿಗೆ ಅನುಕೂಲ ಆಗಲಿ ನಾನು ಹೋಗೋದು ಅಲ್ಲೇ ಇನ್ನೊಬ್ಬ ಬರೋದಲ್ಲೇ ಅಲ್ಲೇ ಇಪ್ಪತ್ತೆಂಟು ಮಂದಿ ಒಂದ ಮನೆಯಾಗ ಜೋಳಿಗೆ ಹಿಡ್ಕೊಂಡು ಬಂದ್ರೆ ಆ ಕೊಡು ಭಕ್ತ ಕಾಲ ನಡಗತ ನಾ ಮಾಡೋದ್ ಮಾಡಾಕತ್ತೇನಿಲ್ಲ ಇನ್ನು ಮತ್ತೆ ಇವ್ನ ಕೈಯಲ್ಲಿ ಕಸ್ಕೊಂಡು ನಾವು ಹೋಗಿ ಸಾಧನೆ ಮಾಡೋದು ಏನದು ಮತ್ತೆ ಹೊರಗೆ ಹೋಗ್ಬೇಕಂತ ಮಾಡಬೇಕು ಇದು ಪುಣ್ಯಾತ್ಮ ಸನ್ಯಾಸಿ ಗುಣ ಅಂತಕ್ಕಂಥದ್ದು ಅದನ್ನ ಕಲಿಬೇಕು ನಾವು ಇರ್ಲಿಲ್ಲ ಅಂದ್ರೆ ಒಂದೊಂದು ಮನೆ ಒಂಬತ್ತು ಮಂದಿ ಸುತ್ತಾಕತ್ತ ಸುತ್ತಾಕತ್ತ ಅಂದ್ರೆ ಆ ಭಕ್ತರ ನಮ್ಮ ನೋಡಿ ಬಾಗಲ ಮುಚ್ಕೊಂಡು ಹೋಗ್ಬಾಗ್ತದೆ ಅದಕ್ಕೆ ನಮ್ಮೆಲ್ಲ ಕಲ್ಪನೆ ಇರಬೇಕು ಇವತ್ತಿ ಗ್ರಾಮದೊಳಗೆ ಈ ಸುತ್ತಮುತ್ತ ಹಳ್ಳಿಯೊಳಗಂತ ಒಳ್ಳೆ ಕೆಲಸ ಮಾಡಕತ್ತೆ ನಮ್ಮಿಂದ ಏನು ಸಾಧ್ಯ ಆಗ್ತದಿಲ್ಲ ಸಹಾಯ ಮಾಡ್ತಕ್ಕಂಥ ಗುಣ ನಮಗೆ ಇರಬೇಕು ಬಂಧುಗಳು ಅದಕ್ಕಿಂತ ಧರ್ಮವನ್ನು ಉಳಿಸ್ಲಿಕ್ಕೆ ಸಾಧ್ಯದ ಬೆಳೆಸಲಿಕ್ಕೆ ಸಾಧ್ಯ ಅಂತಕ್ಕಂಥ ಆಲೋಚನೆ ನಮ್ಮಲ್ಲಿ ಎಲ್ಲ ಯಾಕಂದ್ರೆ ಚಂದ ಪ್ರಪಂಚ ಮಾಡ್ಬೋದಾಗಿತ್ತು ಎರಡು ಮಕ್ಕಳ ಕೊಟ್ಟಿದ ಹೊಲ ಇತ್ತು ಎಲ್ಲ ಇತ್ತು ಇದು ಇಪ್ಪತ್ತೊಂದು ದಿನದಾಗ ಗುಡಿ ಕಟ್ಟಬೇಕು ಏನೇನು ಮಾಡ್ಬೇಕು ಯಾಕೆ ಗದ್ದುಲಿಕ್ಕೆ ಬಿದ್ದ ಅಂತಕ್ಕಿದ್ರೆ ಆ ಧರ್ಮದ ಹುಟ್ಟಿದೀವಿ ಒಂದಿಷ್ಟು ಏನಾದರೂ ಉಳಿಸ್ನು ಅಂತಕ್ಕಂಥ ಆಲೋಚನೆ ಮಾಡಿರ್ತಕ್ಕಂಥದ್ದು ಅದು ಅದಕ್ಕೆ ಬಂಧುಗಳೇ ನೀವು ನಂಬ್ರಿ ಆಗಲೇ ಪೂಜೆ ಹೇಳಿದಂಗ ಭಂಡಾರವನ್ನು ನಂಬ್ರಿ ಭಂಡಾರ ನಿಮ್ಮನ ಈ ಲೋಕದೊಳಗ ಪುಣ್ಯಾಪುರ ತೇಲಸ್ತ ಭಂಡಾರ ಅಂದ್ರೆ ಏನ ಪುಣ್ಯ ಆಗ್ತುರೇ ತೇಲಸ್ತದ ಯಾವಾಗ ತೇಲಿಸ್ತದ ತಕ್ಕಿದ್ರೆ ಎರಡೂ ಕೈ ಬಿಟ್ಟು ನೀನೇ ನನಗೆ ಕತ್ತಿ ಎತ್ತ ತಿಳ್ಕೊಂಡು ಯಾವಾಗ ನಂಬುತ್ತೀರಿ ಅವಾಗ ಪುಣ್ಯಾಕ್ಪುರಿ ಎತ್ತನಕ್ಕೆ ವೈತೈತಿ ಅಂತಕ್ಕಂಥ ಮಾತ ನಿಮ್ಮ ತಲಿಯೊಳಗ ಇರಲಿ ಪುಣ್ಯಪುರ ಅದಕ್ಕೆ ನಾನೇ ಉದಾಹರಣೆ ನಾನೇ ಉದಾಹರಣೆ ನನ್ನ ತಿಕ ಐದು ಲಕ್ಷ ರೂಪಾಯಿ ಇತ್ತು ಶಾಲಿ ಪಾಯ ಹೊಡೆದಿದೆವು ಬಂದಾರಂದ್ರು ಭಾಮಿ ಮಾಡಿದ್ನ ಎರಲ್ಲಿ ತುಂಬ ಕೇಳಿ ಸ್ವತಃ ಊರನವರ ಒಂದು ಸಲ ಉಮದಿಗೆ ಹೋಗಿ ಅಭಿಷೇಕ ಮಾಡಿದೀವಿ ನಾನು ಸಂಕಲ್ಪ ಮಾಡಿದೆ ಎಪ್ಪ ಶಾಲಿ ಮುಗಿಬೇಕು ನೀವು ಬಂದು ಆಡ್ಬೇಕಂತಿಟ್ಟೇ ಸಂಕಲ್ಪ ಮಾಡಿದೀವಿ ಪುಣ್ಯಾತ್ಮರೇ ಆ ಶಾಲೆಗೆ ಎರಡು ಕೋಟಿ ಎಂಬತ್ತು ಲಕ್ಷ ಹಣ ಖರ್ಚಾಗ್ತಕ್ಕಂಥ ಸಂದರ್ಭದೊಳಗೆ ಈ ರಾಜ್ಯದ ಘನ ಸರ್ಕಾರದಲ್ಲಿ ಮಂತ್ರಿ ಆಗಿರ್ತಕ್ಕಂಥ ಈಶ್ವರಪ್ಪನವರು ರಾತ್ರಿ ಸಂಕಲ್ಪ ಮಾಡಿದ್ದೀವಿ ಮುಂಜಾನೆ ಎಂಟು ಗಂಟೆಗೆ ಸರಿಮಟ್ಟಕ್ಕೆ ಬಂದಾರ ಎಂಟು ಗಂಟೆಗೆ ಸರಿ ಮಟ್ಟಕ್ಕೆ ಬಂದಾರೆ ಮತ್ತೆ ಎರಡನೇ ಪುಣ್ಯಾತ್ಮರೇ ಇವತ್ತಿನ ಜಗದ್ಗುರುಗಳಾಗಿರ್ತಕ್ಕಂಥ ಧರ್ಮವನ್ನು ಎತ್ತರತ್ರಕ್ಕೆ ಒಯ್ತಕ್ಕಂಥ ಕೆಲಸವನ್ನ ಕಾಗಿನಲ್ಲಿ ನಿರಂಜನಾನಂದಪುರಿ ಮಾಸ್ವಾಮಿಗಳು ಮಾಡ್ತಾ ಇದ್ದಾರೆ ಎಂತ ಕಾರ್ಯ ಮಾಡಿದ್ರೆ ನೀವು ಹೋಗಿ ಮೈಲಾರಕ್ಕ ನೋಡ್ರಿ ಪುಣ್ಯಾತ್ಮರ ಅರಮನೆ ಕಟ್ಟಿನಾಗಿದ್ದ ಶಾಲೆ ಬೆಳ್ಳೋಡಿಗೆ ಹೋಗಿ ನೋಡ್ರಿ ಅರಮನೆ ಕಟ್ಟಿನಾಗಿದ ಅವ್ರನ್ನ ಹುಡುಕಾಡಿ ಅವ್ರ ಮೈ ಮೇಲೆ ಒಂದು ಗುಂಜು ಬಂಗಾರ ಐತೆ ನೋಡ್ರಿ ನೀವು ಅವ್ರ ಮೇ ಮೇಲೆ ಒಂದು ಗುಂಜು ಬಂಗಾರ ಬಹಳ ಅದರ ಒಂದು ಕುಂಡ್ಗಾಡಿಗೆ ಐತ್ ನೋಡಿ ಇಷ್ಟ ಅಕಸ್ಮಾತ್ ಬೆಳಗಾವಿ ಎಲ್ಲಾ ಭಕ್ತರು ಕೂಡ ಅವ್ರಿಗೆ ಬಂಗಾರ ಕಿರಿಟಿ ತಯಾರಾಗಿರು ಬೆಳ್ಳಿ ಭತ್ತಗಳು ಕೊಡಕ್ ತಯಾರಾಗಿರು ಅವ್ರು ಹೇಳಿದ್ರು ಅದನ್ನ ನಿಟ್ಟ ಕವಲ ಮಾಡ ಮೂಲ ಆಗಲಿವ ನಮ್ಮ ಶ್ರೀಮಠದೊಳಗ್ ಐಎಸ್ ಕೇಸ್ ಓದ್ತಕ್ಕಂಥ ಮಕ್ಕಳಿಗೆ ಪುಸ್ತಕ ತಂದು ಕೊಡ್ರಿ ಅಂತಕ್ಕಂಥ ಮಾತಾಡಿದ್ರೆ ಇದು ಧರ್ಮದ ಕಾರ್ಯ ಅಂತಕ್ಕಂಥ ನಾವು ತಿಳ್ಕೋಬೇಕು ಧರ್ಮದ ಕಾರ್ಯ ಅಂತಕ್ಕಂಥ ಅದಕ್ಕೆ ಮೊದಲ ಬಿಟ್ಟು ಬಂದಿದ್ರು ಎಲ್ಲ ಬ್ಯಾಡ ತಿಳ್ಕೊಂಡು ಮತ್ತೆ ಹಾಕಬೇಕಾಗಿತ್ತು ಅದರ ಗೊಡೆವೆಲ್ಲ ನಮಗೆ ಅದಕ್ಕೆ ಬಂದುಗಳೇ ಧರ್ಮ ಅಂತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಭಕ್ತರು ಕಣ್ಣೀರನ್ನು ಒರೆಸ್ಬೇಕಾಗಿತ್ತು ಇವತ್ತು ನಾವು ಭಕ್ತರು ಯಾವಾಗ ನೆನಪ್ರೆ ನಮಗಂತ ಕೇಳಿದ್ರೆ ಜಾತ್ರೆ ಇದ್ದಾಗ ಕಾರ್ಯಕ್ರಮ ಇದ್ದಾಗ ಪಟ್ಟಿ ಬೇಕಾದಾಗ ಭಕ್ತರ ನೆನಪಾಗ್ತಾರೆ ಒಳಗಾಗ ಭಕ್ತರ ಸಂಕಟ ಬಂದಾಗ ಅವರು ಮನೆ ಬಾಗಿಲು ಹೋಗ್ತಕ್ಕಂಥ ಮಠಗಳಾಗಬೇಕಂತ ತಿಳ್ಕೊಂಡು ಕಣ್ಣೀರಿ ಪೂಜಾರಿ ಎಚ್ಚರಿಕೆಯನ್ನು ಕೊಡ್ತಾರೆ ಎಚ್ಚರಿಕೆಯನ್ನು ಕೊಡ್ತಾರೆ ಅವ್ರು ಏನು ಮಾಡಿರ್ತಾರೆ ಕೊರೋನಾ ಆದಂತ ಸಂದರ್ಭದಲ್ಲಿ ನಮ್ಮ ಕೊರೋನಾ ಆತು ಔಷಧ ಕೊಟ್ಟು ಕಳಿಸ್ತಾರೆ ಕೊರೋನಾ ಹಳ್ಳಿಗೆ ಔಷಧಿ ಕೊಟ್ಟಕೊ ಇದು ಪುಣ್ಯಾತ್ಮರು ಸಂತ ಮಾಡ್ತಕ್ಕಂಥದ್ದು ಅದಕ್ಕೆ ಪುಣ್ಯಾತ್ಮರಿಗೆ ಸಣಕಲ್ಲ ಬರಿತನ ಜಗವೆಲ್ಲ ನಗುತ್ತಿರಲಿ ಜಗದಲ್ಲೂ ನನಗಿರಲಿ ಜಗನಕ್ಕೂ ನಲಿವಾಗ ನನ್ನೊಬ್ಬನು ಎತ್ತಿಕೊಳ್ಳಲ್ಲ ಅಕಸ್ಮಾತ್ ನಾನ ನಕ್ಕೊತ್ತಿದ್ದಾಗ ಜಗ ಆಳ್ತಿದ್ದರು ಎತ್ತಲಿಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರೆ ಅದನ್ನು ಮಾಡಿರ್ತಕ್ಕಂಥವ್ರು ಪುಣ್ಯಾತ್ಮರೇ ಶಿಬ್ಬಪ್ಪ ಮಹಾರಾಜರು ಮಧಗೊಂಡೇಶ್ವ ಮಹಾರಾಜರು ಪಿಳಿಯಾನಿಯಪ್ಪ ಮಹಾರಾಜರು ಪುಣ್ಯಾತ್ಮರ ಅಚ್ಚೇಗ ಅವನಿಂದ ಪುಣ್ಯಾತ್ಮ ಗುಡ್ಡಕ್ಕೆ ಬರೋ ಕಾಲಕ್ಕೆ ಕಣ್ಣಿನಿಂದ ಕೊಡ್ಡಿದ್ರ ಹಾದಿ ತಪ್ಪಿತ್ತ ಮಣ್ಣು ತಗೊಂಡು ಮೂಸಿ ನೋಡ್ತಿರತ್ತ ಆ ಮಣ್ಣು ಮೂಸಿ ನೋಡಿದ ಬಳಕೆ ಇದು ಹಾದಿ ತಪ್ಪಿತ್ತು ಅಲ್ಲ ಅಂತಿರುತ್ತೆ ಎಂತ ಧ್ಯಾನಿ ಇರೋದು ಇಂಥ ಭಂಡಾರ ಇಂಥ ಘಟಾನುಘಟಿ ಆಗಿರ್ತಕ್ಕಂಥ ಶಿರ್ವಾಳದ ಗುಣೇಶ್ವರ ರಾಜರು ಕಲಿಯುಗದ ಎರಡನೇ ಅಮ್ಮೋಗ ಸಿದ್ಧಾಂತ ಸುರುತಿ ಹೇಳ್ಬಿಟ್ಟು ಮದಗೊಂಡೇಶಿರಪ್ಪ ಹೇಳೋರು ಅಲ್ಲಿ ಅಂತ ಇರುತ್ತೆ ಇಬ್ಬರು ಕೂಡ ಹೋಗೋಕ್ಕ ದೇವರ ಹಲ್ಯನ ಅಲ್ಲಿ ನೀರು ಹಾಕ್ರಿ ಅಂತ ಇರುತ್ತೆ ಗುರುವಿನ ಆಶೀರ್ವಾದ ಪುಣ್ಯ ಅದಕ್ಕೆ ನಾವೆಲ್ಲರೂ ಪುಣ್ಯಾತ್ಮರಿ ಧರ್ಮವನ್ನು ನಂಬ್ರಿ ಧರ್ಮ ನಮ್ಮನ್ನು ಕಾಪಾಡ್ತದ ಅದಕ್ಕೆ ಮೂಲ ಪೀಠ ಅಂತಕ್ಕಂಥದ್ದು ಪೀಠ ಅಂತಕ್ಕಂಥದ್ದು ಮಕ್ಕ ಕಣಾಪುರ ನಾಲ್ಕು ಮಂದಿ ಸತ್ಯದವರ ಪೀಠ ಗುರು ಬನ್ನಿ ಹಿಂಗೆಲ್ಲ ಇದಕ್ಕೂ ವಾಡಿಕೆ ಬಂದಿರತಕ್ಕಂಥದ್ದು ಅದನ್ನೆಲ್ಲ ನಾವು ಲಕ್ಷ್ಯ ಇಟ್ಕೊಂಡು ನಮ್ಮ ಕೆಲಸ ಏನು ಅಂತ ಕೇಳಿದ್ರೆ ಇವತ್ತು ಪುಣ್ಯಾತ್ಮರ ಏನೋ ನಮ್ಮ ಪುಣ್ಯ ಈಗ ಮಕ್ಕೊಂಡಿ ಅಂದ್ರೆ ಕಮ್ಮಗ್ ಊಟ ಮಾಡ್ರಿ ಕಮ್ಮಗೆ ನಿದ್ದೆ ಮಾಡ್ರಿ ಕಮಗ್ ದುಡ್ಡು ಕಳಿಸ್ರಿ ಗಳಿಸಿ ಪುಣ್ಯಾತ್ಮ ರಾತ್ರಿ ನಿತ್ಯ ಹತ್ತಿ ಮನ್ಕೊಂಡ್ ಬಿಡ್ರಿ ಎಚ್ಚರ ರಾತ್ ಅಂದ್ರೆ ಎದ್ದು ಹೊತ್ತು ತಿಳ್ಕೊಂಡ್ ಅಂದ್ರೆ ವಾದ್ರೆ ಮುಗಿತು ನಮ್ ಲೋಕದಾಟ ಇಷ್ಟ ಐತೆ ತಿಳ್ಕೊಂಡು ಸಂತೋಷದ ಜೀವನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಡ ಯಾರನ್ನು ಕೂಡ ದ್ವೇಷ ಮಾಡ್ಬೇಡ್ರ್ ಎಲ್ಲಿ ಸೀಮಿ ಸಲಾಗ್ ಬಡದ್ಯಾಡ್ಲಾಕ್ ಎಲ್ಲಿ ಕುರ್ಚಿ ಸಲಾಕ್ ಬಡದ್ಯಾಡವ್ರ್ ನೋಡ್ಲಿಕ್ಕೆ ಹೋಗ್ಬಾರ್ದು ಅವ್ ಸಿ ಹೋಗಿದ್ದು ಇವು ಕೇಳುದು ಅವ್ ಕೇಳುದು ಯಾರೋ ಮಾಡ್ಲಾಕ್ ಹೋಗ್ಬೇಡ್ರಿ ಭೂಮಿ ತಾಯಿ ಅಂದ ನಿಮ್ಮ ನೋಡಿ ನನಗ್ ನಗಿ ಬರಾಕತ್ತಿದ್ದ ಯಾಕ ನಿಮ್ಮ ಕಾಕ ಹಿಂಗ ನಿಮ್ಮ ಅಪ್ಪ ಹಿಂಗ ಕೇಳ್ತಿದ್ದ ಈಗ ನೀತಿದ್ರ ನಿಮ್ಮ ತಮ್ಮ ಕೇಳಲಾಕತ್ತೇನು ನಾ ಮಾತ್ರ ಇಲ್ಲೇ ಇರಕ್ಕಿದೀನಿ ನೀವೆಲ್ಲ ಹೋಗಾರದು ತಿಳ್ಕೊಂಡು ಭೂಮಿ ತಾಯಿ ಹೇಳಿದ್ರತ ಭೂಮಿ ತಾಯಿ ಅದಕ್ಕೆ ಹೇಳ್ತಾರ ಮಣ್ಣಾಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿಲದ ಕೂಡ ಜಂತಲದ ಮನಿಯಾಗ ಚಿಂತಿಲ್ಲದ ಕೂಡ ಜಂತಿಲದ ಮನಿಯಾಗ ಮಣ್ಣಾಳು ಬಂದಿದೆ ಅರಳಿ ಕೊನೆಗೆ ಮಣ್ಣೆ ಸೇರುದು ಮರಳಿ ನೀ ಕೊಟ್ಟ ತಾಳಿ ಬೆಳಸ ನಿನ್ನ ಜೀವನ ಬಳ್ಳಿ ತಾಯಿ ಭೂಮಿ ತಾಯಿ ಎಷ್ಟು ಕಿಮ್ಮತ್ ನೀ ಸ್ಪೇರ್ ಪುಟ್ ಮೇಲೆ ಮಾಡಕತ್ತೀರಿ ಮಾಡಿರಿ ಆ ತಾಯಿ ಉಪಕಾರ ಅಂತದದ ನೀ ತಾಯಿ ಗರ್ಬಂಧದ ಹೊರಗೆ ಬರುತ್ತಿತ್ತು ಮೊದಲು ನಿಮ್ ಮಗನ ಎದಿಯೊಳಗೆ ಹಾಲಿಟ್ಟ ತಾಯಿ ಈ ಸಣ್ಣ ಕಣ್ಣವ ಜಗತ್ತನ್ನು ನೋಡೋ ಶಕ್ತಿ ಇಟ್ಟದ ಈ ಪ್ರಕೃತಿ ಅದಕ್ಕೆ ಇದನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಬಾರ್ಲಂದ್ರೆ ನಾವು ಮುಂಜಾನೆ ಮುಂಜಾನೆ ಹೋಗೋ ಕಾಲಕ್ಕ ಈ ಆಡ ಕುರುಗಳು ಮೇಯಿಸತಕ್ಕಂಥ ಮಂದಿ ರೋಡ್ ದಂಡಿಗೆ ಚಂಡಿರ್ತಾರೆ ಒಂದೊಟ್ಟ ಟೈಮ್ ಹೋದ್ಕರ ಕೋದ ಬಿಡ್ತಾರೆ ನಮಗೆ ಮರಿ ಆಟ ಮೇಯಿಸೋದ್ ಲೆಕ್ಕೈತೆ ಗಿಡ ಉಳಿಸೋದ್ರೆ ಮತ್ತೆ ಗಿಡ ಉಳಿಸಲಿಲ್ಲ ಪಡ್ಕೊಟ್ಟು ಎಲ್ಲಿ ಉಳಿತು ನಿಸರ್ಗ ಕಾಪಾಡ್ಲಿಲ್ಲ ಅಂದ್ರೆ ಬಳೆ ಎಲ್ಲಿ ಬರ್ತದೆ ಅವೆಲ್ಲ ಆಲೋಚನೆ ಮಾಡಬೇಕು ಹಸಿರು ಉಸಿರಾಗಬೇಕು ಇನ್ನು ಕೆಲವೊಂದು ದಿನದಾಗ ಸಿಟಿಯಾಗೆಲ್ಲ ಬಂಗಾಪಣೆ ಹಾಕಿ ಫ್ಯಾನ್ ಪ್ಯಾನ್ ಹಚ್ಚಲ ಬದಕಾಕ ಸಾಧ್ಯ ಟ್ಯಾನ್ ಹಚ್ಚಲವ್ರು ಬದುಕಾಕ ಸಾಧ್ಯ ಇಲ್ಲ ಆಕ್ಸಿಜನ್ ಅಂತಕ್ಕಂಥದ್ದು ಈಗ ನೀವು ಸಲಿದು ಕೊಂಡು ತಗೋತಿಲ್ಲ ನೀವು ಆಕ್ಸಿಜನ್ ಕೂಡ ಕೊಂಡು ತಗೊಂಡು ಬೆಣ್ಣಿಗೆ ಕಟ್ಕೊಂಡು ಹಾಳೆ ಬರ್ತದೆ ಅದಕ್ಕ ಪ್ರತಿಯೊಬ್ಬರು ಮನೆಗೊಂದು ಮರವನ್ನು ನೆಡಬೇಕು ಅಂತಕ್ಕಂಥ ಸಂಕಲ್ಪ ನೀವು ಇಟ್ಕೊಂಡು ಗಿಡ ಹಚ್ಚಲೇಬೇಕು ಅದನ್ನ ಕೋಶನ ಹೆಂಗ ಜೋಪಾನ ಮಾಡ್ತಿಲ್ಲ ಹಂಗ ಮರನು ಕೂಡ ಜೋಪಾನ ಮಾಡ್ಬೇಕು ಅಂತಕ್ಕಂಥ ಧರ್ಮ ನಿಮ್ಮಲ್ಲಿರಲಿ ಪುಣ್ಯಾತ್ಮ ಹೆಸರು ಹೆಸರುದಿಲ್ಲ ಅರಮನೆ ಹೆಸರು ಹೆಸರುದಿಲ್ಲ ಸಾಲ ಮರಕ್ಕೆ ರೋಡಿಗೆ ಗಿಡ ಹಚ್ಚತಕ್ಕ ಸಾಲ ಮರದ ತಿಮ್ಮಕ್ಕಲು ಸರ್ಕಾರ ಇವತ್ತು ಗೌರವಿಸ್ತದೆ ಇವ್ರೇನ ಮಕ್ಕಳ ತಿಳ್ಕೊಂಡು ಆ ತಾಯಿ ಸತ್ಕಾರ ಮಾಡ್ತಾರೆ ನಮ್ಮಲ್ಲಿ ಆಲೋಚನೆ ಬರ್ಬೇಕು ಆಮೇಲೆ ಪುಣ್ಯ ಮುಕ್ತಿ ಪಡಿಲಕ್ ಹೋಗಕ್ರಿ ಮೊದಲು ಮನುಷ್ಯನಾಗಿ ಬದುಕು ಕಲಿತ್ರಿ ಅಂದ್ರೆ ಅಂದ್ರ ಆ ಮುಕ್ತಿ ದೂರಿಲ್ಲ ತಾನೇ ಬೆಳೆ ತೋದು ಅದಕ್ಕೆ ತುಕಾರ ಮಾಡ್ ನನಗೆ ಮುಕ್ತಿನ ಗಾಡತ್ ಹೇಳಿದೆ ಮುಕ್ತಿನೇ ಬ್ಯಾಡ ಏಸ ಜನ್ಮ ಕೊಡ್ತೀವಿ ಕೂಡ ಎಲ್ಲಿ ಹುಡ್ಸ ಹುಡ್ಸ ಖರೆ ಸಂಜರ ಸಂಘದೊಳಗೆ ಕೂಡ ತಿಳ್ಕೊಂಡು ಬಂದ್ರು ಅದಕ್ಕೆ ಮದಗೊಂಡು ಮುತ್ತ ಹೇಳಿದ್ರು ಆಣೆ ಮೇಲೆ ಮೆರವಣಿಗೆ ಮಾಡ್ರಿ ಬಂಗಾರದ ಇಟ್ಟು ಇದ್ರ ಯಾರ ಪುಣ್ಯ ಅಂತ ಹೇಳಿದ್ರೆ ಸತ್ಸಂಗದ ಪುಣ್ಯ ಅಂತಕ್ಕಂಥ ಮಾತು ಹೇಳ್ತಾರೆ ಪುಣ್ಯ ಸತ್ಸಂಗದ ನಿಂದು ನೀನೇ ತಿಳಿ ತಿಳ್ಕೊಂಡ ಉಳಿ ಮಾತ್ಮರ ಉಂಡದ ಎಂಜಲ ಬಳಿ ಅಂತಕ್ಕಂಥ ಎಂಥ ಒಂದೊಂದು ಮಾತು ಅವರು ಪುಣ್ಯ ಆತ್ಮರೆ ಅದಕ್ಕೆ ಅವ್ರು ಮಾಡಿರ್ತಿರ್ತಕ್ಕಂಥ ಬುದ್ಧಿನ ನಾವೇನ ಬಿಚ್ಚಿ ಪಕ್ಕ ಊಟ ಮಾಡೋಕ್ಕಾಗುತ್ತೆ ಅದಕ್ಕೆ ಅಂತ ಅಪರೂಪದ ಕಾರ್ಯಕ್ರಮವನ್ನು ಮನಸ್ಸು ಅವರೆಲ್ಲ ಮಕ್ಕಳನ್ನು ಕರ್ಕೊಂಡು ಎಂತಹ ಪ್ರಪಂಚದ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ ಭಗವಂತನ ಭಂಡಾರ ನಾನು ಕೈ ಬಿಡುದಿಲ್ಲ ಇಟ್ಟು ನಡೆದಿಲ್ಲ ಎಲ್ಲ ಸಾಕ್ಷಿ ಮುಂದೊಂದು ದಿನ ಈ ಕ್ಷೇತ್ರ ಪುಣ್ಯ ಕೈ ಮಾಡಿ ನೋಡ್ತಕ್ಕಂಥ ಕ್ಷೇತ್ರ ಆಗ್ತದೆ ಜಗತ್ತಿನ ಜನ ಬರ್ತದ ಮಾನಸಿದ್ರು ನೀವು ಧೈರ್ಯ ಕಳೆದುಕೊಳ್ಕೋಬೇಡ ನಂಬಿಗಿಡ್ರಿ ಆ ಭಗವಂತ ನಿಮ್ಮನ್ನು ದಂಡಿಗೆ ಮುಡ್ಸ್ತಕ್ಕಂಥ ಮಾತನ್ನು ಒಂದೇ ವರ್ಷದಾಗ ಎರಡು ಕೋಟಿ ಮೇಲೆ ಖರ್ಚಾಗಿರ್ತಕ್ಕಂಥ ಶಾಲೆಯನ್ನು ಕಟ್ಟಿ ಮಲಕಾರ್ಸಿದ್ದು ಬಂದು ಆಡಿ ಹೋಗಿರ್ತಕ್ಕಂಥ ಇತಿಹಾಸದ ಅದಕ್ಕೆ ಪುಣ್ಯಾತ್ಮರೇ ಅಂತ ಧರ್ಮದೊಳಗೆ ಈ ಭಂಡಾರ ಶಕ್ತಿ ಅದ ಅಂತ ಶಕ್ತಿಯನ್ನು ನೀವೆಲ್ಲ ಪಡ್ಕೋರಿ ನಿಮ್ಗೆಲ್ಲ ಇವತ್ತೇನಿ ಪುಣ್ಯಾತ್ಮರ ಸಕ್ರಿ ಇವೆಲ್ಲ ಏನೇನೋ ಏನೇನೋ ಸಾಯಿ ಮಾಡಿರಿ ನಿಮಗೆಲ್ಲ ಪುಣ್ಯಾತ್ಮರ ಭಗವಂತ ಆವಿಷ್ಯ ಆರೋಗ್ಯವನ್ನು ಕೊಡ್ಲಿ ಸಕಾಲಕ್ಕೆ ಮಳಿಯನ್ನು ಕೊಡ್ಲಿ ಸಕಾಲಕ್ಕ ಬೆಳೆಯನ್ನು ಕೊಡ್ಲಿ ಬೆಳೆದಂತ ಬೆಳೆಗೆ ಫಲವನ್ನ ಬೆಲೆಯನ್ನು ಕೊಡ್ಲಿ ಅಂತ ತಿಳ್ಕೊಂಡು ದೇವರಲ್ಲಿ ಬೇಡಿಕೊಂಡು ನಿಮ್ಗೆಲ್ಲ ಶಿವನ್ ಕೋರಿ ನನ್ಗೆ ಇಷ್ಟೊತ್ತಿನವರೆಗೆ ಒಂದ್ ಹತ್ತು ನಿಮಿಷ ನಾನು ಹೆಚ್ಚು ಮಾತನಾಡಿರ್ತಕ್ಕಂಥದ್ದು ಯಾಕಂದ್ರೆ ಎಲ್ಲರಿಗೂ ಒಂದೇ ಇರ್ತದೆ ಅದಕ್ಕೆ ಎಲ್ಲ ಪರಮ ಪೂಜೆ ಒಳಗೆ ನಾನು ಅತಿ ಸಣ್ಣವನಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕ್ಷೇಮೆಯನ್ನು ಕೇಳಿ ನನ್ನ ಸಮಯನ ಇಲ್ಲಿ ಒಂದು ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದರೆ ಎಲ್ಲ ಶಿವವಾಗ್ಲೇ ತಿಳ್ಕೊಂಡು ಸಂದ್ರೆ ಹಾರೈಸುತ್ತೆ